ಇದೇ ರೀತಿಯ ತಾಜಾ ಸುದ್ದಿಗಳಿಗಾಗಿ ನಮ್ಮ Kannada News ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ಭಾರತ ದೇಶ ಯಾವುದರಲ್ಲಿ ಮುಂದೆ ಇದೆ, ಯಾವುದರಲ್ಲಿ ಹಿಂದೆ ಇದೆ ಅಂತ ನಿಮಗೆ ಗೊತ್ತು. ಆದರೆ ಒಂದು ದೇಶ ಶಕ್ತಿಶಾಲಿಯಾಗಿದೆಯಾ ಇಲ್ವಾ ಅಂತ ಅವರ ಮಿಲಿಟರಿ ಪವರ್ ನೋಡಿ ಹೇಳ್ಬಹುದು. ಅದೇ ರೀತಿ ಈಗ ಯಾವ ದೇಶ ಅತಿ ಹೆಚ್ಚು ಶಕ್ತಿಶಾಲಿಯಾಗಿದೆ ಎನ್ನುವ ಲೀಸ್ಟ್ ಅನ್ನ ಬಿಟ್ಟಿದ್ದಾರೆ. ಈ ಲೀಸ್ಟ್ ನಲ್ಲಿ ಭಾರತದ ರ್ಯಾಂಕ್ ನೋಡಿ ಪಾಕಿಸ್ತಾನ ಮತ್ತು ಅಮೆರಿಕಕ್ಕೆ ಭಯ ಶುರುವಾಗಿದೆ. ನಿಮಗೂ ಕೂಡ ಭಾರತದ ಮಿಲಿಟರಿ ಪವರ್ ಏನು ಅಂತ ನೋಡಿದ್ರೆ ಹೆಮ್ಮೆ ಎನಿಸುತ್ತೆ. ಈ ರ್ಯಾಂಕ್ ಅನ್ನ ಆ ದೇಶದ ಮ್ಯಾನ್ ಪವರ್, ಯುದ್ಧ ವಿಮಾನ, ಯುದ್ಧ ವಾಹನ, ನ್ಯೂಕ್ಲಿಯರ್ ಸಿಡಿಮದ್ದುಗಳು, ಸಬ್ಮರೈನ್ಸ್ ಮತ್ತು ಮಿಲಿಟರಿ ಪಡೆಗೆ ಖರ್ಚು ಮಾಡುತ್ತಿರುವ ಬಜೆಟ್ ಮೇಲೆ ನಿರ್ಧಾರವಾಗಿದೆ. ಈ ಲಿಸ್ಟ್ ನಲ್ಲಿ ಅಮೆರಿಕ ಮೊದಲ ಸ್ಥಾನ ಪಡೆದುಕೊಂಡಿದೆ. ಯಾಕಂದ್ರೆ ಇವರ ಬಳಿ ಹೆಚ್ಚು ಯುದ್ಧ ವಿಮಾನಗಳಿವೆ ಹಾಗೂ ಮಿಲಿಟರಿ ಪಡೆಗೋಸ್ಕರ ಅತಿ ಹೆಚ್ಚು ಖರ್ಚು ಮಾಡುತ್ತಿದ್ದಾರೆ. ಇನ್ನು ಎರಡನೇ ಸ್ಥಾನ ರಷ್ಯಾದವರಿಗೆ ಸಿಕ್ಕಿದೆ, ಮೂರನೇ ಸ್ಥಾನ ಚೀನಾದವರಿಗೆ ಸಿಕ್ಕಿದೆ ಹಾಗೂ ನಾಲ್ಕನೇ ಸ್ಥಾನವನ್ನ ಭಾರತ ಪಡೆದುಕೊಂಡಿದೆ. ಈ ನಾಲ್ಕನೇ ಸ್ಥಾನಕ್ಕೇರಿರುವ ಭಾರತವನ್ನ ನೋಡಿ ಅಮೆರಿಕ, ಚೀನಾ, ರಷ್ಯಾ ಮತ್ತು ಪಾಕಿಸ್ತಾನಕ್ಕೆ ಭಯ ಶುರುವಾಗಿದೆ. ಯಾಕಂದ್ರೆ ಭಾರತ ತನ್ನ ಮಿಲಿಟರಿ ಪಡೆಯನ್ನ ಇನ್ನು ಹೆಚ್ಚು ಬಲಿಷ್ಠಪಡಿಸುತ್ತಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ಮೊದಲನೇ ಸ್ಥಾನ ಪಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ನಮ್ಮ ಪಕ್ಕದ ದೇಶವಾದ ಪಾಕಿಸ್ತಾನಕ್ಕೆ ಎಷ್ಟನೇ ರ್ಯಾಂಕ್ ಸಿಕ್ಕಿದೆ ಗೊತ್ತಾ? ಇಡೀ ಜಗತ್ತಿನಲ್ಲಿಯೇ ಪಾಕಿಸ್ತಾನಕ್ಕೆ 15ನೇ ಸ್ಥಾನ ಸಿಕ್ಕಿದೆ. ಆದರೆ ನಮ್ಮ ಭಾರತಕ್ಕೆ ಇಡೀ ಜಗತ್ತಿನಲ್ಲಿಯೇ 4ನೇ ಸ್ಥಾನ ಸಿಕ್ಕಿದೆ. ಮೋದಿಯವರು ಕೂಡ ನಮ್ಮ ಮಿಲಿಟರಿ ಪಡೆಯನ್ನ ಇನ್ನು ಸ್ಟ್ರಾಂಗ್ ಮಾಡುವ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇದಕ್ಕೋಸ್ಕರನಾದ್ರೂ ಮುಂದೆ ಕೂಡ ಮೋದಿ ಸರ್ಕಾರವೇ ಬರಬೇಕು. ನೀವು ಕೂಡ ಮೋದಿಯವರನ್ನ ಸಪೋರ್ಟ್ ಮಾಡ್ತೀರಾ ಅಂತ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಈಗಲೇ ಎಲ್ಲಾ ಕಡೆ ಈ ವಿಡಿಯೋವನ್ನ ಶೇರ್ ಮಾಡಿ ಹಾಗೂ ನಮ್ಮ ಮೋದಿ ಅಂತ ಕಮೆಂಟ್ ಮಾಡಿ. ಇದೇ ರೀತಿಯ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.